Hi ಎಲ್ಲ ನಮಸ್ತೆ friends, welcome back to my channel Manju of Chandu vlogs ಅಂತೇಳಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಲ್ಲ ನಾನು ಯಾವುದೇ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಮೇನ್ ವೀಡಿಯೋ ಏನು ಟಾಪಿಕ್ ಏನಂದರೆ, ನಾನಿಷ್ಟು ದಿವಸ ಯಾಕೆ ವೀಡಿಯೋ ಹಾಕಿಲ್ಲ ಅನ್ನೋದಕ್ಕೆ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಕೊಡ್ತೀನಿ. ಏನೇನು ಮಾಡ್ತಾಯಿದ್ದೀನಿ <laughs> ವೀಡಿಯೋ ಮಾಡೋದು ಬಿಟ್ಟು ಬಿಟ್ಟು ಅಂದರೆ ಬಟ್ ಎಲ್ಲ ಮೇಂಟೈನ್ ಮಾಡೋಕ್ಕೆ ಆಗದೇ ಈ ಥರ ಆಗಿದೆ. ಓಕೆ, ನನ್ನ ಕೈಲಿನ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಪಾತ್ರೆ ಎಲ್ಲ ಇತ್ತು, ಅಮ್ಮ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವಳು ಕೂಡ ಮಲ್ಕೊಂಬಿಟ್ಟಿದ್ಲು. ಮಂಜು ಬಂದು ಸ್ಕೂಲಿಂದ ಅವನು ಕೂಡ ಮಲಗಿದ್ರಿಂದ ನಾನು ಆರಾಮಾಗಿ ಎಲ್ಲ ಸ್ವಲ್ಪ ಪಾತ್ರೆ ಎಲ್ಲ ಇದ್ವಲ್ಲ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಆ ನೆಲ ಎಲ್ಲ ಒರೆಸ್ಬಿಟ್ಟಿದ್ದೆ, ಸೌಂಡ್ ಆಗುತ್ತೆ ಮತ್ತು ಅವಳ ಕೈ ಬಿಟ್ಟಿರಲಿಲ್ಲ, ಮಕ್ಕಳಿದ ಮೇಲೆ ಗೊತ್ತಿರುತ್ತಲ್ವ, ಹಾಗಾಗಿ ಅವಳು ತುಂಬ ಹಠ ಮಾಡ್ತಾ ಇದ್ದಿದ್ದರಿಂದ ನಾನು ಏನೂ ಮಾಡೋಕ್ಕಾಗಿಲ್ಲ. ಆಮೇಲೆ ಉಳಿದ ಪಾತ್ರೆ ಎಲ್ಲ ತೊಳೆದು ತೊಳೆಯೋಕೆ ಇಟ್ಟಿದ್ದನ್ನೆಲ್ಲ ತೊಳ್ಕೊಂಡೆ. ಮತ್ತು ಉಳ್ದಿರೋ ಪಾತ್ರೆ ಎಲ್ಲ ಇತ್ತಲ್ವ, ಸ್ವಲ್ಪ ಅನ್ನ ಎಲ್ಲ ಇದ್ದಿದ್ದು ಅದೆಲ್ಲ ತೊಳೆದಿರ್ಲಿಲ್ಲ. ಯಾಕಂದರೆ ನಿನ್ನೆ ಕೂಡ ಸ್ವಲ್ಪ ರಗಳೆ ಮಾಡಿದ್ಲು, ಅಂದರೆ ಈಗ ಎತ್ಕೋ ಎತ್ಕೋ ಅಂತ ಸ್ವಲ್ಪ ಇದು ಮಾಡಿದ್ಲು. ಹಾಗಾಗಿ ನಾನು ಸ್ವಲ್ಪ ಸರಿ ಅಂತೇಳ್ಬಿಟ್ಟು ಸ್ವಲ್ಪ ಮನೆ ಕೆಲಸ ಯಾವಾಗಿದ್ರೂ ಮಾಡ್ಕೊಳ್ಳೋದಿದ್ದಿದ್ದೆ ಅಂದ್ಬಿಟ್ಟು ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊಂಡು ಹಂಗೆ ಬಿಟ್ಟಿದ್ವಿ. ಅದನ್ನು ಬ ಇವಾಗೆಲ್ಲ ಸಂಜೆ ಆಗ್ತಾ ಬಂದಿದೆ ಆಲ್ರೆಡಿ.
ಸೌದೆಗಳು ಸಿಕ್ಕಿಲ್ಲ, ಹುಬ್ಬಳ್ಳಿ ಅದು ಟೇಬಲ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಪೀಸ್ ಮಾಡಿ ಹಾಕಿದ್ದೀವಿ.
ಸ್ನಾನಕ್ಕೆ ಕೂಡ ನೀರು ಕಾಯಕ್ಕಿಟ್ಟಿದ್ದೀನಿ. ಸ್ನಾನಕ್ಕೆ ನೀರು ಕಾಯಕ್ಕೆ ಇಟ್ಬಿಟ್ಟು ಇದು ಒಲೆ ನೋಡೋಣ ಅಂತ ಉರಿ ಹಾಕ್ಬಿಟ್ಟು ಬಂದಿದ್ದೆ ಆಲ್ರೆಡಿ. ಅದು ಅದು ಸ್ವಲ್ಪ ಉರಿದಿಲ್ಲ ಅಂದರೆ ನೀರು ನೀರು ಕೂಡ ಇಲ್ಲ ಅಂದರೆ ಕಾಯೋದಿಲ್ಲ. ಬಟ್ ಆಮೇಲೆ ಇದು ಏನು ಹೇಳ್ತಾರೆ, ಉರಿ ಸ್ವಲ್ಪ ಚೆನ್ನಾಗಿರಬೇಕು, ಆವಾಗಲೇ ಸ್ವಲ್ಪ ಚೆನ್ನಾಗಿ ಕಾಯ್ತವೆ, ಇಲ್ಲ ಅಂದರೆ ಸ್ವಲ್ಪ ಇದಾಗುತ್ತೆ.
ಬಿಟ್ಬಿಟ್ರೆ ಇಲ್ಲಿ ಚಿಕ್ಕ ಪ್ಲೇಸ್ ಲಾಕ್.
ಹಾಗೆ ನನ್ನ ಗಾರ್ಡನ್ ನೋಡಿ ಇವಾಗ ಈ ಪರಿಸ್ಥಿತಿಯಲ್ಲಿದೆ.
ತುಂಬ ದಿನನೇ ಆಯಿತು ಬ್ಲಾಗ್ ಮಾಡಿ. ಇನ್ಮೇಲೆ ಇಷ್ಟ.
ಸ್ವಲ್ಪ ಲೈಫ್ ಬ್ಯುಸಿ, ಅಂದರೆ ಕಲಿಯೋ ಅಂತ ಇದರಲ್ಲಿ ಬ್ಯುಸಿಯಾಗಿದ್ದೀವಿ. ಈಗ ಎಲ್ಲದೂ ಒಂದೊಂದರಲ್ಲಿ ಬ್ಯುಸಿ ಆಗಲೇಬೇಕಲ್ವ, ಲೈಫ್ ಅಂದಮೇಲೆ ಏನಾದರೂ ಒಂದು ಕಲಿತಾನೆ ಇರಬೇಕಾಗತ್ತೆ. ಹಾಗಾಗಿ ಏನೇನು ಕಲಿತಾ ಇದ್ದೀನಿ ಮುಂದೆ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು, ಹಾಗೆ ಒಂದು ಮೋಟಿವೇಟ್ ಕೂಡ ಆಗ್ಬೋದು. ಮುಂದಿನ ವೀಡಿಯೋದಲ್ಲಿ ನಾನು ಏನೇನಕ್ಕೆ ಯಾಕೆ ವೀಡಿಯೋನ ನಿಲ್ಲಿಸಿದ್ದೀನಿ, ಯಾಕೆ ವೀಡಿಯೋಸ್ ಬರ್ತಾಯಿಲ್ಲ ಅನ್ನೋ ಕಾರಣಕ್ಕೆ ನಾನು ನಿಮಗೆ ಆನ್ಸರ್ ಕೊಡ್ತೀನಿ. ಇದಾಗಿರುತ್ತೆ ಒಂದು ಪುಟ್ಟ ವೀಡಿಯೋ ಅಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.